ಎಲ್ಲರಿಗೂ ಜೈ ಜಿನೇಂದ್ರಗಳು. ನನ್ನ ಹೆಸರು Khushi santosh kenchagouda ಅಂತೇಳಿ. ನಾನು chikkodi ತಾಲೂಕಿನ kothali ಗ್ರಾಮದಿಂದ ಮಾತನಾಡುತ್ತಿದ್ದೇನೆ. ಈ ಒಂದು ದಿನದ ಭಾಷಣದ ವಿಷಯ ಆದಿಕವಿ ಪಂಪ ಎಂದು. ನಾವು ಈ ಒಂದು ಸಂದರ್ಭದಲ್ಲಿ ಶ್ರೇಷ್ಠ ಕವಿಯಾಗಿರುವಂತಹ ಪಂಪನ ಕುರಿತು ಕೆಲವು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಕನ್ನಡ ನಾಡು ಸಾಕಷ್ಟು ಜನ ಶ್ರೇಷ್ಠ ಕವಿಗಳನ್ನು ಕೊಡುಗೆಯಾಗಿ ನೀಡಿದಂತಹ ಶ್ರೇಷ್ಠವಾದ ನಾಡು ನಮ್ಮದು. ಕನ್ನಡ ಭಾಷೆಯ ಕಂಪು ಕವಿ ಪುಂಗವರ ಒಂದು ಲೇಖನಿಗಳಲ್ಲಿ, ಸುಲಲಿತ ಅವರ ಕಾವ್ಯಗಳಲ್ಲಿ ಧಾರೆಯಾಗಿ, ಕಾವ್ಯಧಾರೆಯಾಗಿ ಇಂದಿಗೂ ಸಹಿತ ಚಿಮ್ಮುತ್ತಲಿದೆ. ನಮ್ಮ ನಾಡು ಕಂಡಂತಹ ಅತ್ಯಂತ ಶ್ರೇಷ್ಠ ಕವಿಗಳಲ್ಲಿ ಆದಿಕವಿ ಪಂಪ ಕೂಡ ಒಬ್ಬರಾಗಿದ್ದಾರೆ. ಈ ಪಂಪ ಕವಿಯ ಹೆಸರಿನಲ್ಲಿ ನಮ್ಮ ಕನ್ನಡ ನಾಡು ಪ್ರತಿ ವರ್ಷವೂ ಒಂದು ನಾಡೋಜ ಪ್ರಶಸ್ತಿಯನ್ನು ನೀಡುತ್ತಾ ಬರುತ್ತಿದೆ. ಇದುವರೆಗೂ ಸುಮಾರು 84ಕ್ಕೂ ಹೆಚ್ಚು ಜನರಿಗೆ ಈ ಒಂದು ನಾಡೋಜ ಪ್ರಶಸ್ತಿಯನ್ನು ನೀಡಲಾಗಿದೆ. ಅಭಿನವ ಪಂಪ ಕನ್ನಡದ ಮೊದಲ ಕವಿ, ಕನ್ನಡ ಸಾಹಿತ್ಯದ ರತ್ನ ಅಂಥೇಳಿ ಬಿರುದನ್ನು ಪಡೆದಿರುವಂತಹ ಪಂಪ ಕವಿಗಳು ಪಂಪ ಪೊನ್ನ ರನ್ನರನ್ನು ಕನ್ನಡದ ರತ್ನತ್ರಯರು ಎಂದು ಕರೆಯಲಾಗುತ್ತದೆ. ಗದ್ಯ ಮತ್ತು ಪದ್ಯ ಮಿಶ್ರಿತ ಒಂದು ವಿಶೇಷವಾದಂಥ ಸಮ್ಮಿಳಿತವಾಗಿರುವಂಥ ಚಂಪು ಸಾಹಿತ್ಯವನ್ನು ನಮಗೆಲ್ಲ ಪರಿಚಯಿಸಿದಂಥ ಪಂಪ ಕವಿಗಳು ಆದಿಪುರಾಣ ಹಾಗೂ ವಿಕ್ರಮಾರ್ಜುನ ವಿಜಯ ಎಂಬ ಎರಡು ಪ್ರಮುಖ ಕೃತಿಗಳನ್ನು ಕನ್ನಡಕ್ಕೆ ಕಾಣಿಕೆಯಾಗಿ ನೀಡಿದ್ದಾರೆ. ಇವರು ಜನಿಸಿದ್ದು ಧಾರವಾಡ ಜಿಲ್ಲೆಯ ಒಂದು ಅಣ್ಣಿಗೆರೆ ಗ್ರಾಮದಲ್ಲಿ. ಇವರ ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬನಬ್ಬೆ. ಇವರ ಕಾಲವನ್ನು ಕ್ರಿಸ್ತಶಕ 902ರಿಂದ ಕ್ರಿಸ್ತಶಕ 950 ಎಂದು ಅಂದಾಜಿಸಲಾಗುತ್ತದೆ. ಇಮ್ಮಡಿ ಅರಿಕೇಸರಿಯ ಆಸ್ಥಾನದಂಥ ಇವರು ಗಣಿತ, ವ್ಯಾಕರಣ, ಸಂಸ್ಕೃತ, ನಾಟ್ಯ ಹಾಗೂ ವೈದ್ಯಕೀಯ ವಿದ್ಯೆಗಳನ್ನು ದೇವೇಂದ್ರ ಮುನಿಗಳ ಬಳಿ ಅಭ್ಯಸಿಸಿದ್ದರು ಎಂದು ಇತಿಹಾಸಗಳಲ್ಲಿ ಹೇಳಲಾಗುತ್ತದೆ. ಇವರಿಂದ ರಚನೆಯಾಗಿರುವಂತಹ ಆದಿಪುರಾಣವು ಕನ್ನಡದ ಒಂದು ಪ್ರಮುಖ ಶ್ರೇಷ್ಠ ಕಾವ್ಯವಾಗಿದೆ. ಇದು ಒಟ್ಟು 16 ಭಾಗಗಳಲ್ಲಿ ನಮಗೆ ಓದಲು ದೊರೆಯುತ್ತದೆ. ಇದರ ಮೊದಲ 6 ಭಾಗಗಳು ವೃಷಭನಾಥರ ಒಂದು ಹಿಂದಿನ 9 ಭವಗಳ ಕಥೆಗಳನ್ನು ಕುರಿತು ನಮಗೆ ವರ್ಣಿಸಿದರೆ, 7ರಿಂದ 10 ಭಾಗಗಳು ವೃಷಭನಾಥರ ಜನನ, ಅವರ ಬಾಲ್ಯ ಹಾಗೂ ತಪೋಜೀವನದ ಕುರಿತು ನಮಗೆ ವರ್ಣನೆಯನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ 11ರಿಂದ 16 ಭಾಗಗಳಲ್ಲಿ ಭರತ ಬಾಹುಬಲಿಯರ ವರ್ಣರಂಜಿತ ಕಥೆಗಳನ್ನು ನಾವು ನೋಡಬಹುದು. ವಿಕ್ರಮಾರ್ಜುನ ವಿಜಯ ಕೃತಿಯನ್ನು ಪಂಪ ಭಾರತ ಕೂಡ ಎಂದು ಕರೆಯಲಾಗುತ್ತದೆ. ಈ ಕೃತಿಯಲ್ಲಿ ಪಂಪನು ತನಗೆ ಆಶ್ರಯವನ್ನು ನೀಡಿದಂತಹ ಇಮ್ಮಡಿ ಅರಿಕೇಸರಿ ರಾಜನನ್ನು ಅರ್ಜುನನಿಗೆ ಹೋಲಿಸಿ ವರ್ಣನೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಕೃತಿಯಲ್ಲಿ ಪಂಪನು ಅಂದಿನ ಕಾಲದ ಸಮಾಜದ ಒಂದು ನಾಗರಿಕತೆ, ಸಂಪ್ರದಾಯ, ಸಂಸ್ಕೃತಿ ಹಾಗೂ ಬನವಾಸಿ ದೇಶದ ವರ್ಣನೆಯನ್ನು ಮಾಡಿದ್ದಾರೆ. ಇಲ್ಲಿ ಪಂಪನು ಆರಂಕುಶ ಒಟ್ಟೊಡಂ ನೆನೆಯುವುದೆನ್ನ ಮನವಂ ಬನವಾಸಿ ದೇಶಂ ಎಂದು ಬರೆದಿದ್ದಾರೆ. ಅಂದರೆ ತ್ಯಾಗ, ಭೋಗ ಹಾಗೂ ವಿದ್ಯೆ ಎಲ್ಲವನ್ನು ಅನುಭವಿಸಿದವನೇ ಶ್ರೇಷ್ಠವಾದ ಮನುಷ್ಯ. ಈ ಒಂದು ಶ್ರೇಷ್ಠವಾದ ಮನುಷ್ಯ ಜನ್ಮವು ನಮಗೆ ದೊರೆಯದೇ ಹೋದರೂ ಕೂಡ ಕಡೆಗೆ ಬನವಾಸಿ ದೇಶದಲ್ಲಿರುವಂತಹ ಉದ್ಯಾನವನಗಳಲ್ಲಿ ಒಂದು ಮರಿದುಂಬಿಯಾಗಿ ಆದರೂ ನಾವು ಜನ್ಮವನ್ನು ಪಡೆಯಬೇಕು ಎಂಬುದು ಪಂಪ ಕವಿಯ ಒಂದು ಆಶೆಯಾಗಿದೆ. ಈ ಒಂದು ಆಶಯವನ್ನು ಅವರ ಕೃತಿಗಳಲ್ಲಿ ಓದುಗರಿಗೆ ಒಂದು ಮನಮುಟ್ಟುವಂತೆ ಬನವಾಸಿ ದೇಶದಲ್ಲಿರುವಂತಹ ಒಂದು ಪ್ರೇಮವನ್ನು ವರ್ಣಿಸಿದ್ದಾರೆ. ತಮ್ಮ ಒಂದು ಕೆಲವು ಸಮಯದವರೆಗೂ ಪಂಪ ಕವಿಗಳು ಬನವಾಸಿಯಲ್ಲಿ ನೆಲೆಸಿದ್ದಾರೆಂದು ಹೇಳಲಾಗುತ್ತದೆ. ಹಾಗಾಗಿಯೇ ಬನವಾಸಿ ದೇಶಕ್ಕೂ ಹಾಗೂ ಪಂಪ ಕವಿಗಳಿಗೂ ಒಂದು ಅವಿನಾಭಾವವಾದಂತಹ ಒಂದು ಸಂಬಂಧವಿದೆ. ಅದನ್ನು ನಾವು ಅವರ ಕೃತಿಗಳಲ್ಲಿ ನೋಡಬಹುದು. ವಿಕ್ರಮಾರ್ಜುನ ವಿಜಯ ಒಂದು ಕೃತಿಯನ್ನು ಕೇವಲ 6 ತಿಂಗಳಿನಲ್ಲಿ ಮುಗಿಸಿದ್ದಾರೆ, ರಚಿಸಿದ್ದಾರೆ ಎಂದು ಸ್ವತಃ ಪಂಪ ಕವಿಗಳೇ ತಮ್ಮ ಒಂದು ಕೃತಿಯಲ್ಲಿ ಹೇಳಿಕೊಂಡಿದ್ದಾರೆ. ಈ ಒಂದು ಕೃತಿಯನ್ನು ಓದಿದಂತಹ ಅರಿಕೇಸರಿ ರಾಜನು ಧರ್ಮಪುರಿ ಎಂಬ ಒಂದು ಅಗ್ರಹಾರವನ್ನು ಪಂಪ ಕವಿಗೆ ಕಾಣಿಕೆಯಾಗಿ ನೀಡಿದ್ದಾರೆಂದು ತಿಳಿದು ಬರುತ್ತದೆ. ಪಂಪ ಕವಿಯನ್ನು ನಾಗರಾಜರು ಪಸರಿಪ ಕನ್ನಡ ಕೋರ್ವಣೇ ಪಂಪನೆಂದು ಸತ್ಕವಿ ಪಂಪನವು ಎಂದು ಬಣ್ಣಿಸಿದ್ದಾರೆ. ಯುಗ ಪ್ರವರ್ತಕರೆಂದು ಕನ್ನಡ ನಾಡಿನ ಜನರೆಲ್ಲರೂ ಇವರನ್ನು ಗೌರವಿಸಿದ್ದಾರೆ. ಇವರ ಕಾಲವನ್ನು ಪಂಪ ಯುಗ ಎಂದೇ ನಾವು ಕನ್ನಡಿಗರು ಕರೆಯುತ್ತೇವೆ. ತೀನಂ ಶ್ರೀಕಂಠಯ್ಯನವರು ಇವರು ಕನ್ನಡದ ಕಾಳಿದಾಸ ಎಂದು ಈ ಪಂಪ ಕವಿಯನ್ನು ಹೊಗಳಿದ್ದಾರೆ. ಇವರನ್ನು ಸದಾ ನೆನೆಯಲು ಕರ್ನಾಟಕ ಸರ್ಕಾರವು ಪಂಪ ಪ್ರಶಸ್ತಿಯನ್ನು ಸಾಹಿತ್ಯದ ಅತ್ಯುನ್ನತ ಪ್ರಶಸ್ತಿಯಾಗಿ ಪ್ರತಿ ವರ್ಷವೂ ಸಾಹಿತ್ಯದಲ್ಲಿ ಸೇವೆಗೈದಂತಹ ಹಲವು ಲೇಖಕರಿಗೆ ಕೊಡುತ್ತಾ ಬರುತ್ತಿದೆ. ಇಷ್ಟೆಲ್ಲ ಒಂದು ಕನ್ನಡಕ್ಕಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಪಂಪ ಒಂದು ಸಾಹಿತ್ಯವನ್ನು ನಾವು ಓದುತ್ತಾ ಹೋದರೆ ಕನ್ನಡ ನಾಡಿನ ಒಂದು ವಿಶಿಷ್ಟ ವಿಷಯಗಳನ್ನು ನಾವು ತಿಳಿಯುತ್ತಾ ಹೋಗಬಹುದು. ಇಷ್ಟು ಹೇಳಿ ನನ್ನ 4 ಮಾತುಗಳನ್ನು ಮುಗಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರಗಳು.